ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Tasty Tales by Mala. ನಾವಿವತ್ತು ಮಾಡುವ ರೆಸಿಪಿ chicken 65. ಕರೆಕ್ಟಾಗಿ ಮಾಡಬೇಕೇ ಹೊತ್ತು ಇದರಲ್ಲಿ ಸೂಪರಾಗಿ ಚಿಕನಲ್ಲಿ 65 ಮಾಡಿಬಿಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇದು ಕೇವಲ ನಮಗೆ ಹತ್ರ ಒಂದು 15-20 ಮಿನಿಟ್ಸ್ ಟೈಮ್ ಇದ್ದರೆ ಸಾಕು, ಇದನ್ನು ಪ್ರಿಪೇರ್ ಮಾಡಿಬಿಡ್ಬೋದು. ಸೂಪರಾಗಿ ರೆಸ್ಟೋರೆಂಟ್ ಸ್ಟೈಲಲ್ಲಿ ಮಾಡುವಂತಹ chicken 65 ಮನೆಯಲ್ಲೇ ಈಸಿಯಾಗಿ ಮತ್ತು ಟೇಸ್ಟಿಯಾಗಿ ಹೇಗೆ ಮಾಡೋದು ಅಂತ ನಾವು ಈ ವಿಡಿಯೋಲ್ಲಿ ನೋಡೋಣ ಬನ್ನಿ. ನಾವು ಕರೆಕ್ಟಾಗಿ ಮೆಷರ್ಮೆಂಟ್ಸ್ ಎಲ್ಲ ಹಾಕ್ಕೊಂಡ್ಬಿಟ್ರೆ ನಿಮ್ಮ ಹೋಟೆಲ್ಗೆ ರೆಸ್ಟೋರೆಂಟ್ಸ್ಗೆ ಹೋಗೋ ಅವಶ್ಯಕತೆಯೇ ಇಲ್ಲ. ಮನೆಯಲ್ಲೇ ಬಿಸಿ ಬಿಸಿಯಾಗಿ ಹ್ಯಾಪಿಯಾಗಿ ನೀವು ಚಿಕನ್ 65ನ ತಿನ್ಬೋದು. ಸೊ ನಮ್ಮ ಚಾನಲ್ ಯಾರಾದ್ರು ಮೊದಲನೇ ಸಲ ನೋಡ್ತೀನಿ, ನಮ್ಮ ಚಾನಲ್ನ ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಬೋನ್ಲೆಸ್ನ ಚಿಕನ್ ತೊಗೊಂಡಿದ್ದೀನಿ ನಾನು. ಹಾಫ್ kg boneless chicken ತೊಗೊಂಡು 1 ಟೇಬಲ್ ಸ್ಪೂನಷ್ಟು ಕರ್ಡು, ಹಾಫ್ ಟೇಬಲ್ ಸ್ಪೂನಷ್ಟು ginger garlic paste, half tablespoon garam masala, half tablespoon chilli powder, half tablespoon dhaniya powder ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, 1 ಟೇಬಲ್ ಸ್ಪೂನು ಮೈದಾ ಮತ್ತು ಇನ್ನೊಂದು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಎಗ್ಗನ್ನು ಕಟ್ ಮಾಡಿ ಹಾಫ್ ಬ್ರೇಕ್ ಮಾಡ್ಕೊಂಡು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಎಗ್ಗನ್ನು ಹಾಕ್ಕೊಳ್ಳಿ. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಈ ಚಿಕನ್ಗೆ ಕೋಟ್ ಆಗಬೇಕು. ಈ ಥರ ಕೋಟ್ ಮಾಡ್ಕೊಳ್ಳಿ. ಫುಲ್ ಎಲ್ಲ ಮಿಕ್ಸ್ ಆಗಿಬಿಡಬೇಕು. ಚಿಕನ್ಗೆ ಫುಲ್ ನಾವು ಹಾಕಿರೋದೆಲ್ಲ ಮಸಾಲೆ ಎಲ್ಲ ಹಿಡಿಬೇಕು. ಆ ಥರ ಚೆನ್ನಾಗಿ ಮ್ಯಾರಿನೇಟ್ ಮಾಡಬೇಕು. ಈ ಥರ ಮಾಡಿಬಿಟ್ಟು ಇವಾಗ ಇದನ್ನು ನಾವು ಕ್ಯೂಬ್ಸಾಗಿ ಕಟ್ ಮಾಡ್ಕೋಬೋದು. ನೀವು ಈ ಥರ ಉದ್ದುದಕ್ಕೆ ಬೇಕಾದರೆ ಹಾಕ್ಕೊಳ್ಳಿ, ಬಟ್ ಅದಷ್ಟು ಚೆನ್ನಾಗಿರಲ್ಲ. ಬಟ್ ಈ ಥರ ನೀವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಕ್ಯೂಬ್ಸ್ ಥರ ಮಾಡ್ಕೊಂಡು ಹಾಕ್ಕೊಂಡ್ರೆ ಸೂಪರಾಗಿರುತ್ತೆ. ಸೊ ಹ್ಯಾಪಿಯಾಗಿ ಈ ಥರ ಕಟ್ ಮಾಡ್ಕೊಂಡು, ಇಲ್ಲ ಫಸ್ಟೇ ಚಿಕನ್ ಕಟ್ ಮಾಡ್ಕೊಂಡು ಈ ಥರ ಬೇಕಾದರೂ ಹಾಕ್ಕೋಬೋದು. ನಿಮ್ಗೆ ಹೆಂಗೆ ಇಷ್ಟ ಇದ್ದರೂ ಹಂಗೆ ಹಾಕ್ಕೋಬೋದು. ಇವಾಗ ಇದನ್ನು ಬೇಕು ಅಂದರೆ 1 ಅವರ್ ಇಟ್ಟರೆ ಫುಲ್ ಫ್ರೆಶ್ ಸಾಫ್ಟಾಗಿ ಬಂದುಬಿಡುತ್ತೆ, ಜ್ಯೂಸಿ ಜ್ಯೂಸಿ ಥರ. ಇಲ್ಲ ಅಂದರೆ ನೀವೆಲ್ಲ ರೆಡಿ ಮಾಡಿಕೊಂಡು ಎಣ್ಣೆ ಬೇಯೋಷ್ಟರಲ್ಲೇ ಇದನ್ನು ಫುಲ್ ಸಾಫ್ಟಾಗಿರುತ್ತೆ. ಯಾಕಂದರೆ ನಾವು ಕರ್ಡೆಲ್ಲ ಹಾಕಿರುತ್ತಲ್ವ ಅದಕ್ಕೆ. ಬಟ್ ನೀವೇನಾದರೂ 1 ಅವರ್ 2 ಅವರ್ಸ್ ಆದಮೇಲೆ ತಿಂತೀನಿ ಅಂದರೆ ನೀವು ಆರಾಮಾಗಿ ಮ್ಯಾರಿನೇಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡ್ಬೋದು. ಏನೂ ತೊಂದರೆ ಇರಲ್ಲ, ಸಾಫ್ಟಾಗಿ ಬರುತ್ತೆ. ಬಟ್ ಈ ಥರ ನೀವು ತಕ್ಷಣಕ್ಕೆ ಹಾಕ್ಕೊಳ್ತೀನಿ ಅಂದರೂ ನೀವು ಎಣ್ಣೆ ಕಾಯಿಸೋದಕ್ಕೆ ಸೈಡ್ಗೆ ಇಟ್ಕೊಂಡ್ರು ಸಾಕು. ಇವಾಗ ಬಿಸಿ ಬಿಸಿ ಎಣ್ಣೆಯಲ್ಲಿ ನಾವು ಕಟ್ ಮಾಡಿರೋಂತಹ chicken 65 ಕ್ಯೂಬ್ಸನ್ನ ಒಂದೊಂದನ್ನೇ ಸೇರಿಸ್ಕೋಬೇಕು. ನೋಡಿ, ಫ್ಲೇಮನ್ನು ಮೀಡಿಯಮ್ ಆಗಿ ಇಟ್ಕೋಬೇಕು. ನಾವಿಲ್ಲೇ ಇಲ್ಲಿ ತುಂಬ ಮಿಸ್ಟೇಕ್ ಮಾಡ್ತೀವಿ, ಯಾಕಂದರೆ ಹೈ ಫ್ಲೇಮ್ ಇಟ್ಕೊಂಡ್ಬಿಡ್ತೀವಿ, ತುಂಬ ಚೆನ್ನಾಗಿ ಕಲರ್ ಬಂದುಬಿಡುತ್ತೆ, ಫುಲ್ ಚೆನ್ನಾಗಿ ಕಲರ್ ಬಂದುಬಿಟ್ಟಿದೆ ಅಂತ ತೆಗಿಯೋಕೆ ಹೋಗ್ಬಿಡ್ತೀವಿ, ಬಟ್ ಒಳಗಡೆ ಚೆನ್ನಾಗಿ ಬೆಂದಿರೋದಿಲ್ಲ. ಸೊ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನಾವು ಚಿಕನನ್ನು ಆ ಮೀಡಿಯಮ್ ಫ್ಲೇಮಲ್ಲಿ ಒಳಗಡೆ ಕೂಡ ಚೆನ್ನಾಗಿ ಬೇಯೋ ಥರ ಫ್ರೈ ಮಾಡ್ಕೊಳ್ಬೇಕು ಈ ಥರ ಎಣ್ಣೆಯಲ್ಲಿ. ಆವಾಗೇನೆ chicken 65 ನೀಟಾಗೆ ಬರೋದು, ಜ್ಯೂಸಿಯಾಗಿ ಕೂಡ ಅವಾಗೇ ಬರೋದು. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪನೇ ಕಲರ್ ಚೇಂಜ್ ಆಗ್ತಾಯಿದೆಯಲ್ಲ, ಅದನ್ನು ಇನ್ನೊಂದು ಸೈಡು ನೀಟಾಗಿ ತಿರುಗಿಸ್ಕೊಳ್ತಾ ಇರಬೇಕು. ನೋಡಿ, ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಮಾಡಬೇಕು. ಸ್ವಲ್ಪ ಸ್ವಲ್ಪ ಟೈಮ್ ಕೊಟ್ಟು ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಮಾಡಿಕೊಂಡ್ರೆ ಸೂಪರಾಗಿರುವಂತಹ chicken 65 ರೆಡಿ ಆಗುತ್ತೆ.
ನೋಡಿ, ಇವಾಗ ಅಲ್ಲಿ ಗೋಲ್ಡನ್ ಬ್ರೌನ್ ಕಲರ್ ಎಲ್ಲ ಬರ್ತಾ ಇದೆಯಲ್ವ. ನೋಡಿ, ನಾನು ಯಾವುದೇ ರೀತಿ ಇದರಲ್ಲಿ ಫುಡ್ ಕಲರ್ನ ಯೂಸ್ ಮಾಡ್ತಿಲ್ಲ. ನ್ಯಾಚುರಲ್ ಆಗಿ ಇಷ್ಟೊತ್ತು ನಾನೇನು ತೋರಿಸಿದ್ನೋ ಅದೇ ಪೌಡ್ರಸನ್ನ ಹಾಕಿ ಮಾಡ್ತಾಯಿದ್ದೀನಿ. ನಿಮ್ಗೆ ಹೋಟೆಲಲ್ಲಿ ಫುಲ್ ಕಲರ್ ಆಗಿಬಿಟ್ಟು ಫುಲ್ ನೀಟಾಗಿ ಕೊಟ್ಬಿಡ್ತಾರೆ, ಫುಲ್ ಕಲರೆಲ್ಲ ಚೆನ್ನಾಗಿ ಕಾಣೋ ಥರ. ಬಟ್ ಆ ಥರ ಕಲರ್ಸ್ ಎಲ್ಲ ಹಾಕೋಕ್ಕೆ ಹೋಗಬೇಡಿ. ಮನೆಯಲ್ಲೇ ಹೆಲ್ದಿಯಾಗಿ ಕಲರ್ ಹಾಕ್ದಿರೋನು ಮೀಡಿಯಮ್ ಫ್ಲೇಮಲ್ಲಿ ಕರೆಕ್ಟ್ ಟೆಂಪರೇಚರ್ ಇಟ್ಕೊಂಡು ನೀವು ಇದನ್ನೇನಾದರೂ ಫ್ರೈ ಮಾಡಿಕೊಂಡ್ರೆ, ಫ್ಲೇಮನ್ನು ಇಟ್ಕೊಂಡು ಫ್ರೈ ಮಾಡಿದ್ರೆ ಈಸಿಯಾಗಿ ನಿಮಗೆ ನೋಡಿ ನ್ಯಾಚುರಲಾಗಿ ಈ ಥರ ಕಲರ್ ಬರುತ್ತೆ ಚಿಕನ್ ಚೆನ್ನಾಗಿ ಫ್ರೈ ಆಗಿದ್ರೆ. ಸೊ ಇದೆಲ್ಲ ಫ್ರೈ ಆಗಿದೆಯಲ್ಲ, ಗೋಲ್ಡನ್ ಬ್ರೌನ್ ಕಲರ್ ಬಂದುಬಿಟ್ಟಿದೆ. ಸೊ ಇವಾಗ ಎಲ್ಲ ಇದನ್ನು ತೆಗೆದುಬಿಟ್ಟು ಒಂದು ಪ್ಲೇಟಿಗೆ ಸೇರಿಸ್ಕೊಂಡು ಬಿಡೋಣ. ಇವಾಗ ಎಣ್ಣೆ ಬಿಸಿಯಾಗಿದೆಯಲ್ಲ, ಇದೇ ಎಣ್ಣೆಗೆ ನಾನು ಇವಾಗ ಒಂದು ಕರಿಬೇವು ಒಂದು ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾನು ಹಿಡಿ ಹಿಡಿನೇ ಹಾಕ್ಕೊಂಡ್ಬಿಡ್ತಾ ಇದ್ದೀನಿ. ಇದು ಹಾಕ್ಕೊಂಡ್ರೆ ಮೇಲ್ಗಡೆ ಗಾರ್ನಿಷಿಂಗ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಕರಿಬೇವು ಕೂಡ ಕಣ್ಣಿಗೆ ತುಂಬ ಒಳ್ಳೆಯದು, ಹೇರ್ಗೂ ಕೂಡ ಒಳ್ಳೆಯದು. ಸೊ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಚಿಕನ್ ಜೊತೆ ಹಾಕ್ಕೊಂಡ್ರೆ ಸೂಪರಾಗಿರುತ್ತೆ, ಚೆನ್ನಾಗಿರುತ್ತೆ, ಹಾಕ್ಕೊಳ್ಳಿ. ಇವಾಗ ಇದಕ್ಕೊಂದು ಇದು ಕೊಟ್ಬಿಡೋಣ. ಕೋಟಿಂಗ್ ಕೊಡೋದಕ್ಕೆ ಒಂದು ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು 1 ಟೀ ಸ್ಪೂನಷ್ಟು ಚಿಕ್ಕದಾಗಿ ಕಟ್ ಮಾಡಿರುವ ಬೆಳ್ಳುಳ್ಳಿನ ಹಾಕ್ಕೊಂಡು ಒಂದೆರಡು ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡು ಚಿಕನ್ ಹಾಕ್ಕೊಂಡಿದ್ದೀವಲ್ಲ ಇದನ್ನೆಲ್ಲ ಸೇರಿಸ್ಕೊಂಡು ಹಾಕ್ಕೋಬೋದು. ಇದಕ್ಕೆ ಕರ್ಡುನು ಸ್ವಲ್ಪ ಚಿಲ್ಲಿ ಪೌಡರ್ ಹಾಕಿ ಮಾಡ್ತಾರೆ. ಬಟ್ ಆಲ್ರೆಡಿ ನಾನು ಇದಕ್ಕೆ ಕೋಟಿಂಗಲ್ಲೇ ಕರ್ಡ್ ಹಾಕಿದ್ದೀನಿ. ಸೊ ನೋ ಯೂಸ್, ಕರ್ಡ ಬೇಕಾದ್ರೂ ಏನು ಅಷ್ಟೊಂದು ಬೇಕಾಗಿರಲ್ಲ, ಆರಾಮಾಗಿ ಇದೇ ಥರ ತಿನ್ಕೋಬೋದು. ನೋಡಿ, ಮೇಲ್ಗಡೆ ಕ್ರಿಸ್ಪಿಯಾಗಿ, ಒಳಗಡೆ ಫುಲ್ ಜ್ಯೂಸಿಯಾಗಿ ಸಾಫ್ಟಾಗಿ ಚಿಕನ್ ನೋಡಿ ಒಳಗಡೆ ಕೂಡ ಈ ಥರ ಬೆಂದಿರುತ್ತೆ. ಸೊ ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.